ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೊಪ್ಪಳದಲ್ಲಿ ಭಾನುವಾರ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಿಜಯವಾಣಿ ಪತ್ರಿಕೆ ಮೈಸೂರು ಆವೃತ್ತಿಯ ಸ್ಥಾನಿಕ ಸಂಪಾದಕ, ರಾಜ್ಯ ಕಾರ್ಯಕಾರಿ ಸಮಿತಿ ಮಾಜಿ ಸದಸ್ಯ ಎಂ.ಆರ್. ಸತ್ಯನಾರಾಯಣ್ ಅವರಿಗೆ ಗೊಮ್ಮಟ ಮಾಧ್ಯಮ ಪ್ರಶಸ್ತಿ ಹಾಗೂ ಸ್ಟಾರ್ ಆಫ್ ಮೈಸೂರು ಮತ್ತು ಮೈಸೂರು ಮಿತ್ರ ಪತ್ರಿಕೆಯ ಮುಖ್ಯ ವರದಿಗಾರ ಹಾಗೂ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾದ ಎಸ್.ಟಿ. ರವಿಕುಮಾರ್ ಅವರಿಗೆ ಪಿ. ರಾಮಯ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಯಿತು. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್. ತಂಗಡಗಿ, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ.ವಿ. ಪ್ರಭಾಕರ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು, ಹಿರಿಯ ಪತ್ರಕರ್ತ ಜಿ.ಎನ್. ಮೋಹನ್, ಕೊಪ್ಪಳ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿ.ಕೆ. ರವಿ, ಶಾಸಕ ರಾಘವೇಂದ್ರ ಹಿಟ್ನಾಳ್, ಕೊಪ್ಪಳ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಹನುಮಂತ ಹಳ್ಳಿಕೇರಿ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಅಭಿನಂದನೆ. ಮೈಸೂರಿನ ಸಾಧಕ ಪ್ರಶಸ್ತಿ ಪುರಸ್ಕೃತರಿಬ್ಬರಿಗೂ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಅಭಿನಂದಿಸುತ್ತದೆ. ಕೆ. ದೀಪಕ್ ಅಧ್ಯಕ್ಷ, ಧರ್ಮಪುರ ನಾರಾಯಣ್ ಪ್ರಧಾನ ಕಾರ್ಯದರ್ಶಿ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ.
ಶ್ರೀನಿವಾಸ ಪ್ರಶಸ್ತಿ ಚಂದ್ರಶೇಖರ ಶೃಂಗೇರಿ, ಬ್ಯೂರೋ ಮುಖ್ಯಸ್ಥರು, ವಿಜಯವಾಣಿ ಶಿವಮೊಗ್ಗ. ಎಚ್ ಎಸ್ ರಂಗಸ್ವಾಮಿ ಪ್ರಶಸ್ತಿ ಗಿರೀಶ್ ಉಮರಾಯ್, ಶಿವಮೊಗ್ಗ. ಎಲ್ಲ ಹಿರಿಯ ಪತ್ರರಿಗೆ ಹಿರಿಯ ಪತ್ರಕರ್ತರಿಗೆ ಗೌರವವನ್ನು ಸೂಚಿಸೋಣ. ಹಿರಿಯ ಪತ್ರಕರ್ತರಿಗೆ ಪ್ರೋತ್ಸಾಹಪೂರ್ವಕವಾಗಿ ಚಪ್ಪಾಳೆಗಳಿಟ್ಟು ಗೌರವಿಸೋಣ. ಆತ್ಮೀಯ ಬಂಧುಗಳೇ, ಕೊಪ್ಪಳದಲ್ಲಿ ಆತಿಥ್ಯಕ್ಕೇನು ಕೊರತೆ ಇಲ್ಲ. ರುಚಿಕಟ್ಟ ರುಚಿ ರುಚಿಯಾದ ಅಚ್ಚುಕಟ್ಟಾದ ಊಟದ ವ್ಯವಸ್ಥೆಯನ್ನ ಮಾಡಿದ್ದೀರಿ, ಆಸನಗಳ ವ್ಯವಸ್ಥೆಯನ್ನ ಮಾಡಿದ್ದೀರಿ, ಎಲ್ಲವನ್ನು ಮಾಡಿದ್ದೀರಿ. ಇದರ ಜೊತೆಗೆ ಸಾಧಕರಿಗೆ ನಾವು ಕೊಡಬಹುದಾದಂತಹ ಉಡುಗೊರೆ, ಮನಸ್ಸಿನ ಆಳದಲ್ಲಿ ಮನೆ ಮಾಡಿ ಇರಬಹುದಾದಂತಹ ಉಡುಗೊರೆ ಎಂದರೆ ಅದು ಕೊಪ್ಪಳ ಜಿಲ್ಲೆಯಿಂದ ಕೊಡಮಾಡುವಂತಹ ಚಪ್ಪಾಳೆಗಳ ಗೌರವ. ಬರಲಿ ಜೋರು ಚಪ್ಪಾಳೆ. ಎಚ್ ಕೆ ವೀರಣ್ಣಗೌಡ ಸ್ಮಾರಕ ಪ್ರಶಸ್ತಿ ಬಸವರಾಜ ಹೆಗ್ಗಡೆ, ಸಂಜೆ ಮಿತ್ರ ಮಂಡ್ಯ. ರಾಜಶೇಖರ ಕೋಟಿ ಪ್ರಶಸ್ತಿ ಕೆ ಕೆ ಬೋಪಣ್ಣ, ಹಿರಿಯ ವರದಿಗಾರರು, ಆಂದೋಲನ ಕೊಡಗು. ಪಿ ರಾಮಯ್ಯ ಪ್ರಶಸ್ತಿ ಎಸ್ ಟಿ ರವಿಕುಮಾರ್, ಮುಖ್ಯ ವರದಿಗಾರರು, ಸ್ಟಾರ್ ಆಫ್ ಮೈಸೂರು, ಮೈಸೂರು. ಮಾ ರಾಮಮೂರ್ತಿ ಸ್ಮಾರಕ ಪ್ರಶಸ್ತಿ ತಾನಂ ಕುಮಾರಸ್ವಾಮಿ, ಹಿರಿಯ ಪತ್ರಕರ್ತರು, ಆನೇಕಲ್. ಮಹಾದೇವ ಪ್ರಕಾಶ್ ಪ್ರಶಸ್ತಿ ಪ್ರಭುಲಿಂಗ ನೀಲೂರೆ, ಹಿರಿಯ ವರದಿಗಾರರು, ವಿಜಯ ಕರ್ನಾಟಕ, ಕಲಬುರಗಿ. ಶಿವಮೊಗ್ಗ ಮಿಂಚು ಶ್ರೀನಿವಾಸ ಪ್ರಶಸ್ತಿ ಚಂದ್ರಶೇಖರ ಶೃಂಗೇರಿ, ಬ್ಯೂರೋ ಮುಖ್ಯಸ್ಥರು, ವಿಜಯವಾಣಿ ಶಿವಮೊಗ್ಗ. ಎಚ್ ಎಸ್ ರಂಗಸ್ವಾಮಿ ಪ್ರಶಸ್ತಿ ಗಿರೀಶ್ ಉಮರಾಯ್, ಶಿವಮೊಗ್ಗ.